ಅಂದ್ರೆ ಅಲ್ಲಿವರೆಗೂ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ, ಇದರಿಂದ ಹೊರಗಡೆ ಬರ್ತೀವಿ ಅಂತ ನೀವು ಅನ್ಕೊಂಡಿರ್ತೀರ. ಅದಕ್ಕೆ ನೀವು 1 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀರಿ, ಉಳಿದಿರತಕ್ಕಂತ 19 ಲಕ್ಷನ ಸೋಮವಾರ ಕೊಡ್ತೀನಿ ಅಂತ ACP Basavaraj ಅವರಿಗೆ ತಿಳಿಸಿರ್ತೀರ. ಆದ್ರೆ ನೀವು 19 ಲಕ್ಷ ಈಗ್ಲೇ ಬೇಕು ಅಂತ ಹೇಳಿರ್ತಾರೆ ಅವರು.
ಅದಾದ್ಮೇಲೆ ಉಲ್ಟಾ ಹೊಡೆದ್ಮೇಲೆ ನಾವು ಸ್ಟೇಷನ್ಗೆ ಹೋದೆ, ನೈಟ್ ಮತ್ತೆ ಸ್ಟೇಷನ್ಗೆ ಹೋದೆ. ಒಂದು 10, 10:30 ಟೈಮಲ್ಲಿ ನಾವು ಒಂಥರ ವಿಚಿತ್ರ ಹತ್ರದ ಮುಂದೆ ನಿಂತ್ಕೊಂಡಿದ್ರೆ ನಾನು ಕೇರೆ ಮಾಡ್ತಿಲ್ಲ, ಮಾತಾಡ್ತಿಲ್ಲ. ಏ ಹೋಗ ನೀನು ಇಂಪಾರ್ಟೆಂಟ್, ನೀನು ಏನು ಮಾತಾಡ್ತಿದ್ದೀರಾ, ಯಾಕೆ ಇರ್ರೆಸ್ಪೆಕ್ಟಾಗಿ ಮಾತಾಡ್ತಿದ್ದೀರಾ ಅಂತ ನಾನು ಕೇಳಿದೆ. ಏ ನಿನ್ನ ಹತ್ರ ಮಾತಾಡ್ಬೇಡ ನೀನು ಅಂದರು. ಯಾಕೆ ಅಂತ ಕೇಳಿದ್ರೆ, ನೀನು ಡೀಲ್ ಮಾಡೋಕೆ ನಿನ್ಗೆ ಏನೇ ಗೊತ್ತಿಲ್ಲ, ನೀನು ದುಡ್ಡು ಕೊಡು ಮರ, ಏನು ನೀನು ಎಲ್ಲರಿಗೆ ನಾವು ಇದು ಮಾಡ್ಬೇಕು, ಕರ್ಸಿ ಕುಂದಿರ್ಸಿ ಮಾತಾಡಿ ನಾನು ಕ್ಲೋಸ್ ಮಾಡ್ತಿದ್ದೆ, ಅಷ್ಟು ಈಸಿ ಅಲ್ಲಪ್ಪ, ಇಲ್ಲಾಂದ್ರೆ ಇನ್ನು ಮುಂದೆ ಕೇಸ್ ಹಾಕ್ತಾರೆ ಹಂಗೆ ಹಿಂಗೆ ಅಂತ ಎದುರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀನಲ್ಲ ಫುಲ್ ಎದುರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಎದುರ್ಕೊಳಗೆ ಏನು ಕಳ್ತನ ಮಾಡಿದ್ದೀನಿ, ಕೊಲೆ ಮಾಡಿದ್ದೀನಿ, ಏನಕ್ಕೆ ಎದುರ್ಸೋದು? ನಾನು ಕ್ವಶನ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಏ ಮಾತಾಡ್ಬೇಡ ನೀನು, ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ನನ್ನ ಹತ್ರ ಸರ್ಕಲ್ ಹತ್ರ ಸ್ಟೇಷನ್
ಎಲ್ಲಿ ಎದುರಿಸಿದಲ್ಲಿ? ಅಲ್ಲಿ, ಅವ್ರ ಚೇಂಬರ್ ಅಲ್ಲಿ.
ಅವ್ರ ಚೇಂಬರಲ್ಲಿ. ಏನು ನನ್ನ ಹತ್ರ ಏನು ಮಾತಾಡ್ತೀನಿ?
ACP Basavaraj
ಅವ್ರ ಚೇಂಬರಲ್ಲಿ. ನೀನು ನಾನು ಅರೆಸ್ಟ್ ಮಾಡಿದ್ದೀನಿ ಅಲ್ಲಿ ಹೋಗಿ ಮಾತಾಡು, ನನ್ನ ಹತ್ರ ಯಾಕೆ ಮಾತಾಡ್ತಿದ್ಯಾ ಅಂದರು. ನಾನು ಇವ್ರ ಹತ್ರ ಮಾತಾಡಿದ್ರೆ ಇವ್ರಿಗೆ ವಿಷಯನೇ ಗೊತ್ತಿಲ್ಲಲ್ಲ. ರವಿ ಅವ್ರ ಆನೆಸ್ಟಾಗಿ ಹೇಳ್ಬೇಕು, ರವಿ ಅವ್ರಿಗೆ ವಿಷಯನೇ ಗೊತ್ತಿಲ್ಲ ಇದೆಲ್ಲ.
ಇನ್ಸ್ಪೆಕ್ಟರ್ ರವಿಗೆ ಗೊತ್ತಿಲ್ಲ, ರವಿ ಅವರಿಗೆ ವಿಷಯ ಗೊತ್ತಿಲ್ಲ,
ನಾವು ಎಂಡೋರ್ಸ್ಮೆಂಟ್ ತಗೊಂಡಿರೋ ವಿಷಯ ಗೊತ್ತಿಲ್ಲ, ನಾವು ಕಂಪ್ಲೇಂಟ್ ಅವ್ರಿಗೆ ಕಂಪ್ಲೇಂಟ್ ಮಾಡಿರೋ ವಿಷಯ ಗೊತ್ತಿಲ್ಲ, ಎಲ್ಲ ACP ಮುಖಾಂತರ ನಡೆದಿದೆ, ಇವ್ರಿಗೆ ಏನು ಇನ್ಫಾರ್ಮೇಶನ್ ಗೊತ್ತಿಲ್ಲ ಅವ್ರಿಗೆ.
ಈ ಕಾಪಿ
ಇನ್ನೊಂದು ವಿಷಯ ಏನಂದ್ರೆ, ಅವ್ರು ಇದಾರೆ ನೋಡಿ ಇಲ್ಲಿಗಲ್ ಪೊಸಿಷನ್ ಅಲ್ಲಿ, ಅವ್ರಿಗೆ ಫೋನ್ ಮಾಡಿ ಕರೆಸಿ ಅವ್ರಿಗೆ ವಿಷಯ ಅವ್ರ ಹೆಸರು ಏನು ಸರ್ ನನಗೆ ಐಡಿಯಾ ಇಲ್ಲ.
ಮಲಯಾಳಿ, ಹೆಸರೇನು?
ರೆನಿಯಲ್ ಕುಮಾರ ಏನಿದೆ.
ಓಕೆ, ರೆನಿಲ್ ಕುಮಾರ್
ರೆನಿಲ್ ಕುಮಾರ್. ರಾಮಚಂದ್ರ ನಾಯರ್ ಅಂತ ಆ ಪ್ರಾಪರ್ಟಿ ಅವ್ರ ಹೆಸರ ಮೇಲೆ ಇರೋದು. ರಾಮಚಂದ್ರ ಅವ್ರ ತನ್ನ ಮಗ ಇವರು ರೆನಿಲ್ ಕುಮಾರ್. ರಾಮಚಂದ್ರ ನಾಯರ್ ಅವ್ರು ತೀರ್ಕೊಂಡಿದ್ದಾರೆ.
ಓಕೆ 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 ಈಗ
ವಿಷಯನೇ ಗೊತ್ತಿಲ್ಲ ಸರ್ ಇವ್ರಿಗೆ.
ಅಂದ್ರೆ ಇನ್ಸ್ಪೆಕ್ಟರ್ ರವಿ ಅವರಿಗೆ ಯಾವ ವಿಚಾರನೂ ಗೊತ್ತಿಲ್ಲ, ಅಂದ್ರೆ 1 ಲಕ್ಷ ಕೊಟ್ಟಿದ್ದು
ಏನು ವಿಷಯನೇ ಗೊತ್ತಿಲ್ಲ. ಅದನ್ನು ಗೊತ್ತಿಲ್ಲ ಅವ್ರಿಗೆ. ಇವರು ಇದು 20 lakhs ಏನು ಡೀಲ್ ಇದೆ ನೋಡಿ, ಅದು ಕಂಪ್ಲೀಟ್ ಆಗಿ ACPಗೆ. ACP ಇನ್ಸ್ಪೆಕ್ಟರ್ಗೆ ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಅವ್ರಿಗೆ ಏನು ಗೊತ್ತೇ ಇಲ್ಲ.
ಓಕೆ. ಮತ್ತೆ ಇನ್ಸ್ಪೆಕ್ಟರ್ ರವಿ ಅವರು ಏಕ್ದಮ್ ಅವ್ರನ್ನ ಕರೆಸ್ಬಿಟ್ಟು ಹೊಡೆದ್ರು ಬಡದ್ರು ಅಂತ ಹೇಳಿದ್ರಲ್ಲ, ಅದೇ ಹೇಗೆ?
ಇಲ್ಲಿ ಇಲ್ಲಿಗಲ್ ಪೊಸಿಷನ್ ಇದಾರಲ್ಲ, ಅದನ್ನ ಯಾರು ಆಮೇಲೆ ಅಲ್ಲಿರೋರಿಗೆ ಓನರ್ಗೆ ಯಾರಿಗೂ ಗೊತ್ತೇ ಇಲ್ಲ, ಮ್ಯಾಟ್ರೇ ಗೊತ್ತಿಲ್ಲ ಇದು. ಇವರೇ ಅಂದರೆ ಡಬಲ್ ಗೇಮ್ ಮಾಡಿದ್ರು. ACP ಬಂದು ಡಬಲ್ ಗೇಮ್ ಮಾಡಿ ಇನ್ಸ್ಪೆಕ್ಟರ್ಗೆ ಇಲ್ಲಿ ಯಾರು ಹಿಂಗೆ ಇದ್ದಾರೆ ಹೋಗಿ ಎತ್ತಕೊಂಬಂದು ಕೂರ್ಸು ಅಂತ ಅವ್ರು ಅವ್ರಿಗೆ ಡೈರೆಕ್ಷನ್ ಕೊಟ್ಟವ್ರೆ. ಈ ಇನ್ನೋಸೆಂಟ್ ಏನು ಗೊತ್ತಿಲ್ದಿರೋ ವ್ಯಕ್ತಿ ಹೋಗಿ ಇವ್ರನ್ನ ಅಲ್ಲಿ ಹೊಡೆದ್ಬಿಟ್ಟು ಅಲ್ಲಿರೋರು ಹುಡುಗರನ್ನ ನಾಯಿ ಹೊಡೆದಂಗೆ ಹೊಡೆದವ್ರಲ್ಲಿ. ಅವು ಪಾಪ ಅಮಾಯಕ ಬಡ ಹುಡುಗರುಗಳು, ಅವ್ರಿಗೆ ನಾಯಿ ಹೊಡೆದಂಗೆ ಹೊಡೆದು ಸ್ಟೇಷನ್ಗೆ ಬಂದು ಕೂರ್ಸವ್ರೆ. ನಾನು ಇವ್ರನ್ನ ಕ್ವಶನ್ ಮಾಡಿದೆ, ಯಾರು ನಿಮ್ಗೆ ಅಥಾರಿಟಿ ಕೊಟ್ಟಿದ್ದು, ಸಿವಿಲ್ ಮ್ಯಾಟ್ರಿಗೆ ಫಸ್ಟ್ ಆಫ್ ಆಲ್ ಅರೆಸ್ಟ್ ಮಾಡೋಕೆ ಯಾಕೆ ಹೋದ್ರಿ, ಯಾಕೆ ಅವ್ರು ಹೊಡೆದ್ರಿ ಅಂತ ನಾನು ಕೇಳಿದಾಗ, ನನ್ನ ಹತ್ರ ಏನು ಮಾತಾಡ್ತೀವಿ, ACP ಹತ್ರ ಮಾತಾಡಿ ಅಂದ್ರು ಅವರು.
ಯಾರು?
ರವಿ.
ರವಿ.
ನನ್ನ ಹತ್ರ ಏನೇ ಮಾತಾಡ್ತೀಯ, ACP ಹತ್ರ ಹೋಗಿ ಮಾತಾಡ್ರಿ, ನನಗೆ ಇದಕ್ಕೆ ಏನು ಸಂಬಂಧ, ಏನು ರೌಡಿಸಮ್ ಮಾಡ್ತಿದ್ದೀರಾ ಹಂಗೆ? ರೌಡಿಸಮ್ ಅಂದ್ರೆ ಮೀನಿಂಗ್ ಗೊತ್ತಾ ನಿಮ್ಗೆ? ಯಾರು ರೌಡಿಸಮ್ ಮಾಡಿದ್ದು, ಯಾರಿಗೆ ಮಾಡಿದ್ರು? ರೌಡಿಸಮ್ ಯಾಕೆ, ಏನಿದೆ ಫುಟೇಜಸ್ ಏನಿದೆ ತೋರಿಸಿ. ಅಲ್ಲಿ ಹೋಗಿ ನಮ್ಮ ಪೊಸಿಷನಲ್ಲಿ ನಾವು ಕೂತ್ಕೊಂಡ್ರೆ ಅದು ಹೆಂಗೆ ರೌಡಿಸಮ್ ಆಗುತ್ತೆ? ನೀನು ಟ್ರೆಸ್ ಪಾಸ್ ಮಾಡಿದ್ಯಾ ನೀನು, ಹಂಗೆ ಹಿಂಗೆ. ಟ್ರೆಸ್ ಪಾಸ್ ನಾವು ನಮ್ಮ ಹುಡುಗರು ಹೆಂಗೆ ಮಾಡ್ತಾರೆ, ಟ್ರೆಸ್ ಪಾಸ್ದು ಏನು ಅದ್ರ ಮೀನಿಂಗ್ ಹೇಳಿ ನನಗೆ ಎಕ್ಸ್ಪ್ಲೇನ್ ಮಾಡಿ, ಸೆಕ್ಷನ್ ಏನು ಎಲ್ಲ ಕೇಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಏನು ಇಷ್ಟೆಲ್ಲ ಮಾತಾಡ್ತಿದ್ದೆ ನೀನು? ಬೇರೊಬ್ಬನ ಜಾಗದಲ್ಲಿ ಹೋಗಿ ನೀನು ಇಲ್ಲಿಗೆಲ್ಲ ಕೂತ್ಕೊಂಡಿಲ್ವಾ? ಬೇರೊಬ್ಬನ ಜಾಗ ಅಂತ ನೀವು ಹೆಂಗೆ ಡಿಸೈಡ್ ಮಾಡಿದ್ರಿ? ಆಮೇಲೆ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ದೆ ಅವ್ರಿಗೆ. ಇದನ್ನ ನನ್ನ ಜಾಗ, ನನ್ನ ಡಾಕ್ಯುಮೆಂಟ್ಸು, ನನ್ನ ಡಾಕ್ಯುಮೆಂಟ್ಸ್ಗೆ ನನ್ನ ಜಾಗಕ್ಕೆ ನಾನು ಅದ್ರ ಹೆಂಗೆ ಟ್ರೆಸ್ ಪಾಸ್.